ಹಲೋ, ನಮಸ್ಕಾರ ಎಲ್ಲರಿಗೂ. annabhagya yojaneya palanubhavigalige ಸರ್ಕಾರದ ಕಡೆಯಿಂದ ಒಂದು ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಸೊ annabhagyayojaneya ಫಲಾನುಭವಿಗಳು ಯಾರೆಲ್ಲ ಇರ್ತೀರಾ, ಸೊ ಅಂಥವರೆಲ್ಲರೂ ಕೂಡ ಇಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಇಂದಿರಾ ಕಿಟ್ ಬಂದುಬಿಟ್ಟು ಯಾವಾಗ ಜಾರಿಗೆ ಬರುತ್ತೆ ಆ್ಯಂಡ್ ಇಂದಿರಾ ಕಿಟ್ಟಲ್ಲಿ ಬಂದುಬಿಟ್ಟು ಏನೆಲ್ಲ ವಸ್ತುಗಳು ನಿಮಗೆ ಸಿಗುತ್ತೆ ಇನ್ನು ಮುಂದೆ? ಸೊ ಪ್ರತಿ ತಿಂಗಳು ಯಾವ ರೀತಿ ನೀವು 10 kgನ ಪಡ್ಕೊಳ್ತಾ ಇದ್ದೀರಾ, ಇನ್ನು ಮುಂದೆ ಕೂಡ 10 kgನ ಪಡ್ಕೊಳ್ತೀರಾ ಇಲ್ವಾ? ಸೊ ಯಾರಿಗೆಲ್ಲ ಈ ಒಂದು ಸೌಲಭ್ಯಗಳು ಸಿಗುತ್ತೆ ಇಲ್ವಾ ಅನ್ನೋದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಬಂದುಬಿಟ್ಟು ರೇಷನ್ ಕಾರ್ಡ್ ಯಾರೆಲ್ಲ ಹೊಂದಿರ್ತಾರೆ, ಸೊ ಅಂಥವರೆಲ್ಲರೂ ಕೂಡ ಸರ್ಕಾರದ ಕಡೆಯವರು, ಅಂದರೆ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಸಿಹಿ ಸುದ್ದಿ ಅಂತಂದರೆ, ನಿಮ್ಮೆಲ್ಲರೂ ಕೂಡ ಗೊತ್ತು, ಏನು ಆ ರೇಷನ್ ಕಾರ್ಡಿಗೆ ಎಲ್ಲ ಒಂದು ರೇಷನ್ ಕಾರ್ಡ್ಗಳು ಕೂಡ ಡಿಲೀಟ್ ಮಾಡ್ತಾಯಿದ್ರು, ಕ್ಯಾನ್ಸಲ್ ಮಾಡ್ತಾಯಿದ್ರು, ರಿಜೆಕ್ಟನ್ನು ಮಾಡ್ತಾಯಿದ್ರು. ಸೊ ಅದಕ್ಕೂ ಕೂಡ ಕಾರಣ ಗೊತ್ತು. ಸೊ ಆ ಒಂದು BPL ಕಾರ್ಡ್ಗೆ ಅರ್ಹರಲ್ಲದೇ ಇದ್ದರೂ ಕೂಡ ಆ ಒಂದು BPL ಕಾರ್ಡನ್ನ ಹೊಂದಿರ್ತಾರೆ. ಸೊ ಹಾಗಿಬಿಟ್ಟು ಅಂಥವ್ರನ್ನ ಸರ್ಕಾರದವ್ರು ಕೂಡ ರಿಜೆಕ್ಟ್ ಮಾಡ್ತಾ ಬರ್ತಾಯಿದ್ರು. ಅಂದರೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳೆಲ್ಲದನ್ನು ಕೂಡ ಅವರು ಪಡ್ಕೊಳ್ತಾಯಿದ್ರು. ಆ ಒಂದು ಸೌಲಭ್ಯಗಳು ಬಂದುಬಿಟ್ಟು ಬಡತನ ರೇಖೆಗಿಂತ ಯಾರು ಕಡಿಮೆ ಇರ್ತಾರೆ ಅಂತಹ ಜನಗಳಿಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೆ BPL ಕಾರ್ಡನ್ನ ಜಾರಿಗೆ ತಂದಿರ್ತಾರೆ. ಆದರೆ ಅನರ್ಹರು ಇಲ್ಲಿ BPL ಕಾರ್ಡನ್ನ ಹೊಂದಿರೋರ ಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ ಸರ್ವೆ ಮುಖಾಂತರ ಬಂದಿರುವಂಥದ್ದು. ಸೊ ಅನರ್ಹರು ಕೂಡ ಸಾಕಷ್ಟು ಜನ BPL ಕಾರ್ಡನ್ನ ಹೊಂದಿರ್ತಾರೆ. ಹಾಗಾಗಿಬಿಟ್ಟು ಅಂಥವರ ಒಂದು ಏನು BPL card ಇರುತ್ತೆ, ಆ ಒಂದು BPL ಕಾರ್ಡನ್ನ ರಿಜೆಕ್ಟ್ ಮಾಡ್ತಾ ಬರ್ತಾಯಿದ್ರು. ಸೊ ಈಗ ಬಂದುಬಿಟ್ಟು ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಈಗ ಹೊಸ ಪಡಿತರ ಚೀಟಿ ಅಂದರೆ ಹೊಸದಾಗಿ BPL ಕಾರ್ಡನ್ನ ಅಥವಾ APL ಕಾರ್ಡನ್ನ ಯಾರಾದರೂ ಪಡ್ಕೋಬೇಕು ಅಂದ್ಕೊಂಡಿದ್ರೆ ಅಂಥವ್ರಿಗೆ ಅರ್ಜಿ ಆಹ್ವಾನ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾರ್ದೆಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ ಅಥವಾ ಯಾರಾದರೂ ಹೊಸದಾಗಿ ಏನೋ ಅಥವಾ ಹೊಸದಾಗಿ ಯಾರಾದರೂ ಸೇರ್ಪಡೆ ಮಾಡಬೇಕು ಅಂತಂದರೆ ಅಥವಾ ಏನಾದರೂ ಚೇಂಜಸ್ ಮಾಡಬೇಕು ಅಂತಂದರೆ ಅಂಥವ್ರು ಆದಷ್ಟು ಬೇಗ ಹೋಗಿಬಿಟ್ಟು ಆ ಒಂದು ವೆಬ್ಸೈಟ್ ಮುಖಾಂತರನೋ ಅಥವಾ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಕೇಳಿದ್ರೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಅವರು ತಿಳಿಸ್ಕೊಡ್ತಾರೆ. ಸೊ ಈಗ ಹೊಸದಾಗಿ ಪಡಿತರ ಚೀಟಿಗೆ ಅರ್ಜಿ ಆಹ್ವಾನ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನೀವು ಬಂದುಬಿಟ್ಟು ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಕೇಳಿದ್ರೆ ಅವರು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾರೆ. ಸೊ ಇದಿಷ್ಟು ಹೊಸದಾಗಿ ರೇಷನ್ ಕಾರ್ಡ್ನ ಅರ್ಜಿ ಹಾಕೋದ್ರ ಬಗ್ಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಾವು annabhagya yojane ಬಗ್ಗೆ ಮಾತಾಡೋದ್ರೆ, ಸೊ annabhagya yojaneಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರೇಷನ್ ಕಾರ್ಡು. ಹಾಗಾಗ್ಬಿಟ್ಟು ಮುಂಚೆ ಒಂದು ಇನ್ಫಾರ್ಮೇಷನನ್ನು ಕೊಡಬೇಕಾಯಿತು. ಸೊ ರೇಷನ್ ಕಾರ್ಡ್ ಇದ್ರೇ ನಿಮಗೆ annabhagya yojaneಯ ಏನು ಅದರಿಂದ ಬರುವಂಥ ಸೌಲಭ್ಯಗಳು ಸಿಗುತ್ತೆ. ಆ್ಯಂಡ್ ಈಗ ಏನಪ್ಪ ಅಂತಂದರೆ, ನೀವೇನು ಪ್ರತಿ ತಿಂಗಳು 10 kg ಅಕ್ಕಿನ ಪಡ್ಕೊಳ್ತಾ ಇದ್ರಿ, ಸೊ ಅದ್ರ ಹಿಂದಿದ್ದು ಪ್ರಾಸೆಸ್ ಬೇರೆ ಇದೆ. ಅಂದರೆ ಮುಂಚೆ ನಮ್ಗೆ 5 kg ಅಕ್ಕಿ ಸಿಗ್ತಾಯಿತ್ತು, ಇನ್ನುಳಿದ 5 kg ಅಕ್ಕಿನ ಹಣದ ರೂಪದಲ್ಲಿ ಕೊಡ್ತಾಯಿದ್ರು. ಸೊ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದಾಗ 10 kg ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ತಿಳಿಸಿದರು. ಬಟ್ ಕಾರಣಾಂತರಗಳಿಂದ ಅವ್ರ ಹತ್ರ ಅಕ್ಕಿ ಇಲ್ಲದೇನೋ ಅಥವಾ ಏನೋ ಸಮಸ್ಯೆ ಆಗಿಬಿಟ್ಟು ನಮಗೆ 5 kg ಅಕ್ಕಿನ ಕೊಡ್ತಾಯಿದ್ರು, ಇನ್ನುಳಿದ 5 kg ಅಕ್ಕಿನ ಹಣದ ರೂಪದಲ್ಲಿ ಕೊಡ್ತಾಯಿದ್ರು. ಅದಾದ ಬಳಿಕ ಕೂಡ ಸಾಕಷ್ಟು ರೂಲ್ಸ್ಗಳು ಚೇಂಜ್ ಆಯಿತು. 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತಾಯಿತ್ತು, ಇನ್ನುಳಿದಂಥ 5 kg ರಾಜ್ಯ ಸರ್ಕಾರದಿಂದ ಬರ್ತಾಯಿತ್ತು. ಬಟ್ ಈಗ ಬಂದುಬಿಟ್ಟು ಸರ್ಕಾರದವರು ಹೊಸದಾಗಿ ರೂಲ್ಸನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಏನಪ್ಪ ಅಂತಂದರೆ, ನಿಮಗೆ ಪ್ರತಿ ತಿಂಗಳು ಏನು ನೀವು 10 kgನ ಅಕ್ಕಿನ ಪಡ್ಕೊಳ್ತಾ ಇದ್ರಲ್ಲ, ಸೊ ಅದ್ರ ಬದಲಾಗಿ ನೀವು 5 kg ಅಕ್ಕಿನ ಪಡ್ಕೊಳ್ತೀರಾ ಪ್ರತಿ ತಿಂಗಳು. ಇನ್ನುಳಿದಂಥ 5 kgನ ಇಂದಿರಾ ಕಿಟ್ಟಾಗಿ ಕೊಡ್ತಾ ಇದ್ದೀವಿ. ಅಂದರೆ ನೀವೇನು 5 kg ಅಕ್ಕಿನ ಪಡ್ಕೊಳ್ತಾ ಇದ್ರಲ್ಲ, ಆ ಒಂದು ಅಕ್ಕಿನ ಸಿಗ್ತಾ ಇಲ್ಲ. ಸೊ ಅದರ ಬದಲಾಗಿ ಇಲ್ಲಿ ನಿಮಗೆ ಇಂದಿರಾ ಕಿಟ್ಟನ್ನು ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇಂದಿರಾ ಕಿಟ್ಟಲ್ಲಿ ಏನೆಲ್ಲ ವಸ್ತುಗಳಿರುತ್ತೆ, ಅಂದರೆ ಸಾಮಗ್ರಿಗಳಿರುತ್ತೆ ಅಂತೇಳಿ ಮೊದಲನೇದಾಗಿ ನೋಡೋದಾದರೆ, ಅದರಲ್ಲಿ ಬಂದ್ಬಿಟ್ಟು 2 kg ತೊಗರಿ ಬೇಳೆ ಇರುತ್ತೆ, 1 kg ಸಕ್ಕರೆ ಇರುತ್ತೆ, ಇನ್ನು 1 ಲೀಟ್ರ್ ಬಂದುಬಿಟ್ಟು ಅಡುಗೆಗೆ ಬಳಸ್ತೀವಲ್ಲ ಎಣ್ಣೆ, ಆ ಒಂದು ಎಣ್ಣೆ ಇರುತ್ತೆ. ಅದರ ಜೊತೆ ಬಂದ್ಬಿಟ್ಟು ಒಂದು ಪ್ಯಾಕೆಟ್ ಉಪ್ಪು ಕೂಡ ಸಿಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ 4 ಸಾಮಗ್ರಿಗಳನ್ನ ಇಲ್ಲಿ ಇಂದಿರಾ ಕಿಟ್ಟಾಗಿ ಪ್ರತಿ ತಿಂಗಳು ಕೂಡ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ನಿಮಗೂ ಕೂಡ ಒಂದು ಡೌಟ್ ಬರ್ಬೋದು, ಸೊ ಈ ಒಂದು ಇಂದಿರಾ ಕಿಟ್ನ ನೀವು ಪಡ್ಕೋಬೇಕು ಅಂತಂದರೆ ಏನಾದರೂ ಅರ್ಜಿಯನ್ನು ಹಾಕಬೇಕಾ ಅಂತ ಹೇಳಿ ನಿಮಗೂ ಕೂಡ ತಲೆಯಲ್ಲಿ ಓಡುತ್ತೆ. ಬಟ್ ಇದಕ್ಕೆ ಯಾವುದೇ ರೀತಿಯ ಒಂದು ಅರ್ಜಿ ಆಗಲಿ ಅಥವಾ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಆಗಲಿ ಏನೂ ಕೂಡ ಬೇಡ. ಸೊ ಪ್ರತಿ ತಿಂಗಳು ನೀವು ಯಾವ ಥರ ನ್ಯಾಯಬೆಲೆ ಅಂಗಡಿಗೆ ಹೋಗ್ಬಿಟ್ಟು ಅಕ್ಕಿನ ಪಡ್ಕೊಳ್ತಾ ಇದ್ರೆ ಅದೇ ರೀತಿ ಕೂಡ ನೀವು ಹೋದರೆ ನಿಮಗೆ 5 kg ಅಕ್ಕಿನ ಕೊಡ್ತಾರೆ. ಆ್ಯಂಡ್ ಉಳಿದ 5 kg ಬದಲಾಗಿ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಕೊಡ್ತಾರೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಖುಷಿ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಬಂದ್ಬಿಟ್ಟು ಇದು ಯಾವಾಗ ಜಾರಿಗೆ ಬರುತ್ತೆ ಅಂತ ಹೇಳಿ ನೋಡೋದಾದರೆ, ಸೊ ಅದು ಬಂದ್ಬಿಟ್ಟು ನಿಮಗೆ ಈ ತಿಂಗಳಿಂದಲೇ ಜಾರಿಗೆ ಮಾಡ್ತೀವಿ ಅಂತ ಹೇಳಿ ಆ ಮಾಹಿತಿನ ಒದಗಿಸ್ತಾ ಇದ್ದಾರೆ. ಸೊ ನಾವೆಲ್ಲ ಕಾದು ನೋಡಬೇಕಾಗಿದೆ ಅಷ್ಟೇ, ಈ ತಿಂಗಳಿಂದನೇ ಬರುತ್ತಾ ಅಥವಾ ಮುಂದಿನ ತಿಂಗಳಿಂದ ಜಾರಿಗೆ ಬರುತ್ತಾ ಅಂತೇಳಿ. ಬಟ್ 95% ಅಷ್ಟು ಈ ತಿಂಗಳಲ್ಲೇ ಜಾರಿಗೆ ಮಾಡೋ ಚಾನ್ಸಸ್ ತುಂಬಾ ಇದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಬಂದಾಗಲೇ ನಮಗೂ ಕೂಡ ಆ ಒಂದು ವಿಚಾರ ಗೊತ್ತಾಗುವಂಥದ್ದು, ಅಂದರೆ ಹಣ ಬರುತ್ತಾ ಅಥವಾ ಮುಂದಿನ ತಿಂಗಳಿಂದ ಜಾರಿಗೆ ಬರುತ್ತಾ ಅಂಥೇಳಿ. ಸೊ ನಾವೆಲ್ಲ ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.